ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಬೆಂಗಳೂರಿನ GKVKಯಲ್ಲಿ ನಡೆಯುತ್ತಿರುವ ಕೃಷಿ ಮೇಳಕ್ಕೆ ಬಂದಿದ್ದೇವೆ. ಈ ಒಂದು ಕೃಷಿ ಮೇಳ ನವೆಂಬರ್ 14ನೇ ತಾರೀಕಿನಿಂದ 17ನೇ ತಾರೀಕಿನವರೆಗೆ, ಅಂದರೆ 14 ದಿವಸ ನಡೆಯುತ್ತೆ. ಸೊ ಯಾರಾದರೂ ಮೊದಲನೇ ಸಲ ಈ ಒಂದು ಕೃಷಿ ಮೇಳಕ್ಕೆ ಬರ್ತಾ ಇದ್ದರೆ ಈ ಒಂದು ಆವರಣದಲ್ಲಿ ಬರ್ತಾ ಇದ್ದಂಗೆ ಸ್ವಲ್ಪ ಮುಂದೆ ಬಂದರೆ ನೋಡಿ ಈ ಥರ ಒಂದು ಬಸ್ಗಳು ಇರ್ತವೆ. ಸೊ ಈ ಒಂದು ಬಸ್ಸಿನಲ್ಲಿ ನಿಮ್ಮನ್ನು ಕೂರಿಸ್ಕೊಂಡು GKVKಯಲ್ಲಿ ಏನು ಕೃಷಿ ಮೇಳ ನಡೆಯುತ್ತಲ್ಲ ಅಲ್ಲಿಗೆ ಕರ್ಕೊಂಡು ಹೋಗಿ ಬಿಡ್ತಾರೆ. ಈ ಒಂದು ಬಸ್ಸಿನ ಪ್ರಯಾಣ ಬಂದು ಉಚಿತವಾಗಿರುತ್ತೆ, ಯಾರ ಹತ್ರನೂ ದುಡ್ಡು ತಗೊಳ್ಳಲ್ಲ. ಸೊ ಸ್ವಯಂ ಅನ್ಕೊಂಡು ನಾವು ಬಸ್ ಹತ್ಕೊಂಡು GKVKಯ ಆವರಣದಲ್ಲಿ ನಡೀತಿರುವ ಕೃಷಿ ಮೇಳಕ್ಕೆ ಬಂದುಬಿಟ್ವಿ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಕೃಷಿ ಮೇಳದ ಪಶು ಸಂಗೋಪನೆ ಸಂಪೂರ್ಣ ಚಿತ್ರಣವನ್ನು ನೀಡ್ತೇನೆ. ಅಂದರೆ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು ಹಲವಾರು ತಳಿಯ ಕುರಿಗಳಾಗಿರ್ಬೋದು, ಮೇಕೆಗಳಾಗಿರ್ಬೋದು, ಕೋಳಿಗಳಾಗಿರ್ಬೋದು, ಮೀನುಗಳಾಗಿರ್ಬೋದು, ಹಸುಗಳು, ಎಮ್ಮೆಗಳು. ಸೊ ಇವುಗಳ ಬಗ್ಗೆ ಒಂದಷ್ಟು ಚಿತ್ರಣವನ್ನು ತೋರಿಸ್ತೇನೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ದರೆ ಕೋಳಿ ಪ್ರಪಂಚ. ಸೊ ಈ ಒಂದು ಕೋಳಿ ಪ್ರಪಂಚದಲ್ಲಿ ಯಾವ್ಯಾವ ತಳಿಯ ಕೋಳಿಗಳಿದ್ದಾವೆ ಅನ್ನೋದನ್ನು ನೋಡ್ಕೊಂಬರೋಣ. ಸೊ ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರಂತೆ, ಏನಪ್ಪ ಅಂತಂದರೆ ಯಾರು ಹಾಲನ್ನು ಸೇವಿಸುತ್ತಾರೋ ಅವರು ಮೊಟ್ಟೆ ಸೇವಿಸಬಹುದು ಅಂತೇಳಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದರೆ ಅವೆಲ್ಲ ಬಾಯ್ಲರ್ ಕೋಳಿಗಳು. ಸೊ ನಿಮಗೇನಾದರೂ ಬಾಯ್ಲರ್ ಕೋಳಿ ಸಾಕಾಣಿಕೆ ಮಾಡಬೇಕಂದ್ರೆ ಇಲ್ಲಿ ಒಂದು ಮಾಹಿತಿ ಸಿಗುತ್ತೆ. ಸೊ ಹಾಗೆ ಬೇರೆ ತಳಿಯ ಕೋಳಿಗಳು ಸಿಗುತ್ತೆ. ನೀವು ಕೋಳಿ ಸಾಕಾಣಿಕೆ ಮಾಡಬೇಕು ಅಂತಂದರೆ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ಮತ್ತು ಮೊಟ್ಟೆಯ ಮಹತ್ವ ಅಥವಾ ಕೋಳಿ ಮಾಂಸದ ಮಹತ್ವದ ಬಗ್ಗೆನೂ ಇಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಸೊ ಇದ್ರ ಪಕ್ಕದಲ್ಲೇ ಏನು ಬರುತ್ತಪ್ಪ ಅಂತಂದರೆ ಇಲ್ಲೂ ಸಹ ಕೋಳಿ ಸ್ಟಾಲ್ಗಳಿದ್ವು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಕಾವೇರಿ ತಳಿಯ ಕೋಳಿಗಳನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನಿಮಗೆ ಕೋಳಿ ಮರಿಗಳನ್ನು ಕೊಡ್ತಾರೆ, ಯಾರಿಗಾದ್ರೂ ಬೇಕಿದ್ರೆ ದುಡ್ಡು ಕೊಟ್ಟು ತಗೋಬಹುದು. ಸೊ ಇದು ಒಂದು ಕಾವೇರಿ ತಳಿಯ ಕೋಳಿಗಳು. ಸೊ ಅಲ್ಲಿ ನೋಡಿ ಕಳಿಂಗ ಬ್ರೌನ್ ಇದೆ, RIR ಇದೆ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ ಅಸೀಲ್ ಕ್ರಾಸ್ನ ಕೋಳಿಗಳು. ಸೊ ಈಗಾಗಲೇ ಹೇಳಿದೆ ನಿಮಗೆ ಮರಿಗಳು ಬೇಕಿದ್ರೆ ನೋಡಿ ಇಲ್ಲಿ ಕಾವೇರಿ ಮರಿಗಳಿದ್ದಾವೆ, ನೀವು ತಗೋಬಹುದು. ಹಾಗೆ ಬಾತುಕೋಳಿ ಸಾಕಾಣಿಕೆ ಮಾಡ್ತೀನಿ ಅಂದರೆ ಇಲ್ಲಿ ವೈಟ್ ಪೆಕ್ಕಿನೋ, ಕಾಕಿ ಕ್ಯಾಂಬೆಲ್ ತಳಿಯ ಬಾತುಕೋಳಿಗಳು ಸಿಗ್ತವೆ. ನೀವು ಬಾತುಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿ ಬೇಕೆಂದ್ರೆ ಇಲ್ಲಿ ಸಿಗುತ್ತೆ ನಿಮಗೆ. ಸೊ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದಾವಲ್ಲ ಈ ನಂಬರ್ಗೆ ನೀವು ಫೋನ್ ಮಾಡ್ಬೋದು. ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ.
ಸೊ ಇಲ್ಲಿ ಕಳಿಂಗ ಬ್ರೌನ್ ತಳಿಯ ಕೋಳಿಗಳಿವು. ಒಂದು ಕೋಳಿಗೆ 200 ರೂಪಾಯಿ ಆಗುತ್ತೆ. ಇದು 2 ತಿಂಗಳ ಕೋಳಿಯ ಮರಿಗಳು. ಸೊ ನೀವೇನಾದರೂ ಕೃಷಿ ಮೇಳಕ್ಕೆ ಬಂದು ತಗೋತೀನಂದರೆ 17ನೇ ತಾರೀಕುವರೆಗೆ ಇಲ್ಲೇ ಇರ್ತವೆ, ತಗೋಬಹುದು. ಸೊ ಈಗ ನಾವು ಮೀನಿನ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಬರೋಕ್ಕಿಂತ ಮುಂಚೆ ಕುಕ್ಕುಟಶಾಸ್ತ್ರ ವಿಭಾಗದಲ್ಲಿ ಬೇರೆ ಬೇರೆ ತಳಿಯ ಯಾವ ಕೋಳಿಗಳಿದ್ದಾವೆ ಅವನ್ನು ನೋಡ್ಕೊಂಬರೋಣ. ಸೊ ಇಲ್ಲಿ ಗಿರಿರಾಜ ತಳಿಯ ಕೋಳಿಗಳನ್ನ ನೀವು ನೋಡ್ಬೋದು. ನೋಡಿ ಹೇಗಿದೆ ಹುಂಜ. ಹಾಗೆ ಇಲ್ಲಿ ನಾವು ಸ್ವರ್ಣಧಾರ ತಳಿಯ ಕೋಳಿಗಳನ್ನು ಸಹ ನೋಡ್ಬೋದು. ಇವು ಬಣ್ಣದ ಬಾಯ್ಲರ್ ಕೋಳಿಗಳಂತೆ, ಬ್ರಾಯ್ಲರ್ ಕೋಳಿಗಳಿವು. ನಾ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಬಣ್ಣದ ಬ್ರಾಯ್ಲರ್ ಕೋಳಿಗಳು. ಸೊ ಈಗ ಬನ್ನಿ, ನಾವು ಕರ್ನಾಟಕ ಪಶು ವೈದ್ಯಕೀಯ ಇಲಾಖೆಯವರಿಂದ ಮೀನುಗಾರಿಕೆ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರದಿಂದ ವಿವಿಧ ತಳಿಯ ಮೀನುಗಳಿಲ್ಲಿಟ್ಟಿದ್ದಾರೆ ಪ್ರದರ್ಶನಕ್ಕೆ, ಮಾರಾಟಕ್ಕೂ ಸಹ ಇದ್ದಾವೆ, ನೋಡ್ತಾ ಇದ್ದೀರಾ. ಸೊ ಈ ಥರ ಕವರ್ನಲ್ಲಿ ಹಾಕಿ ಕೊಡ್ತಾರೆ. ನಿಮ್ಗೇನಾದರೂ ಮೀನು ಬೇಕು ಅಂದರೆ 100 ರೂಪಾಯಿಗೆ ಇಷ್ಟು ಮೀನುಗಳನ್ನ ಕೊಡ್ತಾರೆ. 17ನೇ ತಾರೀಕಿನವರೆಗೂ ಇಲ್ಲಿ ಕೃಷಿ ಮೇಳ ನಡೆಯುತ್ತೆ. ನೀವು ಮೀನು ಬೇಕಿದ್ರೆ ಇಲ್ಲಿ ಬಂದು ತಗೋಬಹುದು. ನೋಡಿ ಯಾವ್ಯಾವ ತಳಿಯ ಮೀನುಗಳಿದಾವೆ ಅಂತೇಳಿ ನೋಡ್ಬೋದು. ಈ ಥರ ಪಾಕೆಟಲ್ಲಿ ಹಾಕಿ ಕೊಡ್ತಾರೆ, 100 ರೂಪಾಯಿ ಆಗುತ್ತೆ. ನೀವು ಬೆಂಗಳೂರಿನಲ್ಲಿರೋರಾಗಿದ್ದರೆ ತಗೊಂಡು ಹೋಗ್ಬೋದು. ಸೊ ಬೇರೆ ಬೇರೆ ವಿಧಾನದಲ್ಲಿ ಮೀನು ಸಾಕಾಣಿಕೆಯನ್ನು ಮಾಡಬಹುದು ನೀವು. ಇದ್ರ ಬಗ್ಗೆ ಇಲ್ಲಿ ನೋಡಿ ಮಾಹಿತಿ ತಿಳಿಸ್ಕೊಡ್ತಾರೆ. ನೋಡಿ ಎಷ್ಟು ಕಲರ್ಫುಲ್ ಮೀನುಗಳಿದ್ದಾವೆ ಇಲ್ಲಿ. ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಮೀನುಗಳನ್ನ ನೀವು ಇಲ್ಲಿ ನೋಡಬಹುದು. ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದು ವಿಷಯ, ಈ ಒಂದು ಕೃಷಿ ಮೇಳಕ್ಕೆ ಶಾಲಾ ಮಕ್ಕಳನ್ನು ಕರ್ಕೊಂಬರ್ತಾ ಇದ್ದಾರೆ. ಅದೊಂದು ಖುಷಿಯ ವಿಚಾರ ಅಂತಲೇ ಹೇಳಬಹುದು. ಚೈತನ್ಯ ಸ್ಕೂಲ್ ಅವರು. ಸೊ ಈಗ ನೋಡಿ ಬೇರೆ ಬೇರೆ ತಳಿಯ ಕುರಿಗಳನ್ನ ನೋಡ್ಕೊಂಬರ್ಬೋದು. ಇದು ಡಾರ್ಪರ್ ಕುರಿ ಅಂತೇಳಿ BRS forms ಅವರ ಕುರಿಗಳಿವು. ಹಾಗೆ ಶ್ರೀ ತೇಜಸ್ವಿನಿ ನಾರಿ ಸುವರ್ಣ ಕುರಿ ಸಾಕಾಣಿಕೆ ಕೇಂದ್ರ ಅವರ ನಾರಿ ಸುವರ್ಣ ತಳಿಯ ಕುರಿಗಳನ್ನ ನೀವಿಲ್ಲಿ ನೋಡ್ಬೋದು. ಒಂದು ವರ್ಷಕ್ಕೆ ಅತಿ ಹೆಚ್ಚು ಮರಿಗಳನ್ನ ಕೊಡುವಂತಹ ಕುರಿಯ ತಳಿ ಇದು ನಾರಿ ಸುವರ್ಣ ಅಂತೇಳಿ.
ಹಾಗೆ ಇಲ್ಲಿ ವಿವಿಧ ತಳಿಯ ಮೇಕೆಗಳನ್ನ ಸಹ ನೀವು ನೋಡ್ಬೋದು. ಉದ್ದನೆಯ ಕಿವಿಯ ಮೇಕೆಗಳಿವು, ಲಾಂಗ್ ಇಯರ್ ಗೋಟ್ಸ್ ಅಂತ ಕರೀತಾರೆ. ಹಳ್ಳಿಕಾರ್ ಹೋರಿಗಳನ್ನು ಸಹ ನೀವಿಲ್ಲಿ ನೋಡ್ಬೋದು. ಸೊ ಈ ಒಂದು ಕೃಷಿ ಮೇಳಕ್ಕೆ ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ರವರ ಹೋರಿಗಳು ಬಂದಿರಲಿಲ್ಲ ನಾನು ನೋಡ್ದಂಗೆ, ಅಥವಾ ಬೇರೆ ಕಡೆ ಇತ್ತೇನೋ ಗೊತ್ತಿಲ್ಲ, ನೋಡ್ತೀನಿ. ಹಾಗೇನಿದ್ರೆ ನಿಮಗೆ ಚಿತ್ರಣವನ್ನು ತೋರಿಸ್ತೇನೆ. ಇಲ್ಲಿ ನೋಡಿ, ಬೇರೆ ಬೇರೆ ತಳಿಯ ಎತ್ತುಗಳನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಯಾರ್ಯಾರು ಕೃಷಿ ಮೇಳಕ್ಕೆ ಭೇಟಿ ಕೊಟ್ಟಿದ್ರಿ, ಈ ಒಂದು ಪಶು ಸಂಗೋಪನೆಯ ವಿಭಾಗದಲ್ಲಿ ಯಾವ್ಯಾವ ತಳಿಯ ಕುರಿ, ಹಸು, ಎಮ್ಮೆಗಳನ್ನ ನೋಡಿದ್ರಿ, ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಈ ವರ್ಷ ಅಂದರೆ 2024ರ ಕೃಷಿ ಮೇಳ ಹೇಗನ್ನಿಸ್ತು ಅಂತ ನಿಮ್ಮ ಒಂದು ಅಭಿಪ್ರಾಯವನ್ನು ಸಹ ನಮ್ಮ ಜೊತೆ ಹಂಚ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಹೇಗಿತ್ತು ಅನ್ನೋದನ್ನು ಸಹ ಹಂಚ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಕಿಲ್ಲರಿ ತಳಿಯ ಹೋರಿಗಳಿವು, ಗೀರ್ ತಳಿಯ ಹೋರಿಗಳನ್ನ ನೀವು ಇಲ್ಲಿ ನೋಡ್ಬೋದು. ಎತ್ತುಗಳು, ಗೀರ್ ತಳಿಯ ಎತ್ತುಗಳು, ಹಾಗೆ ವಿವಿಧ ತಳಿಯ ಕೋಣಗಳು, ಎಮ್ಮೆಗಳನ್ನ ನೋಡಿದ್ವಿ. ಇದು ಕಾಂಕ್ರೇಜ್ ತಳಿಯ ಎತ್ತು ನೋಡಿ, ನಮ್ಮ ಕಾಂಕ್ರೇಜ್ ತಳಿಯ ಎತ್ತು ಹೇಗಿದೆ, ಹಾಗೆ ಇಲ್ಲಿರುವಂತಹ ಎಮ್ಮೆಗಳು ಹೇಗಿದ್ದಾವೆ ನೀವು ನೋಡ್ಬೋದು. ಸೊ ಬೇರೆ ಬೇರೆ ತಳಿಯ ಸಾಕಷ್ಟು ತಳಿಯ ಹಸುಗಳನ್ನ, ಎತ್ತುಗಳನ್ನ, ಎಮ್ಮೆಗಳನ್ನ ಈ ಒಂದು ಕೃಷಿ ಮೇಳದಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು ಮಲೆನಾಡು ಗಿಡ್ಡ ತಳಿಯ ಹಸುಗಳು, ಎತ್ತುಗಳು. ಇಲ್ಲಿರುವಂಥ ಎತ್ತುಗಳು ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿದ್ವು, ಹತ್ರ ಹೋಗ್ತಿದ್ದಂಗೆ ಎರಿಯೋಕ್ಕೆಲ್ಲ ಬರ್ತಾಯಿತ್ತು. ಸೊ ನೀವೇನಾದರೂ ಈ ಕೃಷಿ ಮೇಳಕ್ಕೆ ಬಂದಿದ್ರೆ ಈ ಒಂದು ಎತ್ತುಗಳಿಂದ ಸ್ವಲ್ಪ ದೂರ ಇರಿ. ನೋಡಿ, ಪುಂಗನೂರು ತಳಿಯ ಎತ್ತುಗಳನ್ನ ನೀವು ನೋಡ್ಬೋದು. ಪುಂಗನೂರು, ಮಲೆನಾಡು ಗಿಡ್ಡ, ಏನು ಎಷ್ಟು ತಳಿಯ ಎತ್ತುಗಳು, ಹಸುಗಳು, ಕರುಗಳು, ಹೋರಿಗಳು ಬಂದಿದ್ವು.
ಸೊ ಈ ಒಂದು ಕೃಷಿ ಮೇಳದಲ್ಲಿ ನಿಮಗೆ ಯಾವ ತಳಿಯ ಎತ್ತುಗಳು, ಹಸುಗಳು, ಹೋರಿಗಳು ಇಷ್ಟ ಆದವು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿ ಎಷ್ಟು ಮುದ್ದು ಮುದ್ದಾಗಿವೆ, ಬಹಳ ಸೌಮ್ಯ ಸ್ವಭಾವದ ಎತ್ತುಗಳಾಗಿದ್ವು ಇವು. ನೋಡಿ ಹೆಣ್ಮಕ್ಳೆಲ್ಲ ಫೋಟೋ ತೆಗೆಸ್ಕೋತಾ ಇದ್ರು. ಸೊ ಇಲ್ಲಿ ನೋಡ್ಬೋದು ಬೇರೆ ಬೇರೆ ತಳಿಯ ಮೇಕೆಗಳು, ಉದ್ದನೆ ಕಿವಿಯ ಮೇಕೆಗಳು. ಇಲ್ಲಿ ನೋಡಿ ಎಷ್ಟು ಮುದ್ದು ಮುದ್ದಾಗಿವೆ ಈ ಒಂದು ಎತ್ತಿನ ಜೋಡಿಗಳು. ಸೊ ಮತ್ತೆ ಇಲ್ಲಿ ಬೇರೆ ಬೇರೆ ತಳಿಯ ಮೇಕೆಗಳನ್ನ ನೋಡ್ಬೋದು ನೀವು. ಸೊ ಖುಷಿ ಕೊಟ್ಟಿರೋ ವಿಚಾರ ಏನಪ್ಪ ಅಂತಂದರೆ, ಇಂಥ ಒಂದು ಮಳೆಯಲ್ಲೂ ಸಹ ಸಾಕಷ್ಟು ಜನ ಬರ್ತಾಯಿದ್ರು. ಅದರಲ್ಲೂ ಶಾಲಾ ಮಕ್ಕಳು ಬರ್ತಾ ಇರೋದು ನಿಜಕ್ಕೂ ಒಂದು ಸಂತಸದ ಸುದ್ದಿ ಅನ್ಬೋದು. ಎಷ್ಟು ಒಂದು ಕೃತಜ್ಞತೆ ತಿಳಿಸಿದ್ರು ಸಾಕಾಗಲ್ಲ ಈ ಒಂದು ಶಾಲಾ ವ್ಯವಸ್ಥಾಪಕರಿಗೆ, ಆಡಳಿತ ಮಂಡಳಿಯವರಿಗೆ. ಯಾಕಂದರೆ ಇಂತಹ ಕೃಷಿ ಮೇಳಗಳು ಆ್ಯಕ್ಚುಲಿ ಶಾಲಾ ಮಕ್ಕಳಿಗೆ ತೋರಿಸ್ಬೇಕು, ಅವರಿಗೂ ಗೊತ್ತಾಗಬೇಕು ವ್ಯವಸಾಯದ ಬಗ್ಗೆ, ಕೃಷಿ ಬಗ್ಗೆ ಅನ್ನೋದು ತಿಳ್ಕೊಬೇಕು ಅವರು ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತು ಅಂದರೆ 14ನೇ ತಾರೀಕು ಮೊದಲನೇ ದಿನ ಸ್ವಲ್ಪ ಮಧ್ಯಾಹ್ನದ ಮೇಲೆ ಸಿಕ್ಕಾಪಟ್ಟೆ ಮಳೆ ಆಯಿತು. ಸೊ ನಾಳೆ ನಾಡಿದ್ದು ಹೆಂಗಿರುತ್ತೋ ಗೊತ್ತಿಲ್ಲ, ಸಾಧ್ಯವಾದಷ್ಟು ಬರೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.